ಆಕಳ ತ್ಯಾಕ ಹೋರಿ ಹೋಗಿರ್ತದಪ್ಪ,
ಹಾ,
ಆಕಳ ತ್ಯಾಕ ಹೋಗಿರ್ತದ ಹೋರಿ.
ಹೋಗಿರ್ತೈತಿ.
ಖರೆ ಮುಗಲ ನೋಡುದು ಅದ ಮೊದಲು ಮಾಡ್ತತಿ, ಆಕಳ ನೋಡಂಗಿಲ್ಲ.
ಹಾ, ಮೊದಲು ಆಕಳು ಹುಚ್ಚಿ ಕುಡ್ದು ಆಯ್ತು ಮುಗಲ ನೋಡಿ ಆಯ್ತು ಮುಂದಿಂದ ಅದು.
ಹಾ, ಮೊದಲು ಉಚ್ಚಿ ಕುಡಿತೈತ್ರಿ.
ಮುಗಲ ಯಾವ್ದು ನೋಡ್ತದ್ರಿ? ಆಕಳ ನೋಡ್ತತೇನ?
ಹೋರಿನ ನೋಡ
ಇಲ್ಲ ಇಲ್ಲ,
ಸುಮ್ಮನೆ ನಿನಗೆ ದನಗಳ ಮ್ಯಾಗ ಹಾಕಿ ಹೇಳತ್ತೀನಿ, ಏನು ಮನುಷ್ಯರ ಮೇಲೆ ಬಂದಿ ಅಂದ್ರೆ ನೀನು ಬಿಡಂಗೇ ಇಲ್ಲ. ಮತ್ತು ನಾ ಹೇಳಿ ಕೇಳಿ ಗಾಡಿ ಯಾಕೋ ಗಟಾರ ದಂಡಿಗೆ ಹೊಂಟದ್ರಿ ಬರ್ಬರ್ತಾ ಹೊತ್ತು ಮುಣಗಿದಂಗ.
ಇರ್ಲಿ ಇರ್ಲಿ. ಹಾ ಹಾ,
ಏನು ಹೇಳತ್ತೇನ್ರಿ?
ಏನು ಹೇಳ್ತಾನು?
ಈಗ ಸುದ್ದಿ ಹೆಂಗೆ ತೆಗದನು?
ಹಾ,
ಈಗ ಹೆಣ್ಮಕ್ಳನ್ನ ಚೆಕ್ ಮಾಡ್ತಾರತ್ತ, ಗಂಡ್ಮಕ್ಳನ್ನ ಮಾಡಂಗಿಲ್ಲತ್ರಿ.
ಹ್ಞೂ, ಚೆಕ್ ಮಾಡ್ಲಕ್ ಬಂದಾನ ಈಗ ಹೊತ್ತು ಮುಣಗ್ಲಾಕ.
ಚೆಕ್ ಮಾಡ್ಲಕ್ಕ ಬಂದಾನ. ಈಗಿನ ದಿನಮಾನದೊಳಗೆ ಹೆಣ್ಣು ಸಿಕ್ಕರ ಸಾಕಾಗೈತಿ.
ಹಾ,
ಇವ್ ಚೆಕ್ ಮಾಡಕ್ ಹೊಂಟಾನ.
ಹಣಿ ಹಣಿ ಬಡ್ಕೊಂಡ್ರು ಸಿಗುವಲು.
ನಾಲ್ಕು ಎಕರೆ ಹೊಲ ಹಚ್ಚಿ ನಾಲ್ಕು ತೊಲಿ ಬಂಗಾರ ಹಾಕಿ ಏಳು ಲಾಖ ಬ್ಯಾಂಕಿಗೆ ಹೋಗೋದು ಮಾಡ್ಕೊಲತ್ತಿ ಈಗ ಹುಡುಗ್ಯಾರ್ನೀಗ.
ಹಾ, ಇಲ್ಲ ಅದು ಸಿಗುವಾರ ಮತ್ತ.
ಹಾ, ಅಟ್ ರೊಕ್ಕ ಕೊಟ್ಟು ಬಂಗಾರ ಹಾಕಿ ಲಾಖ ಗಂಟ್ಲೆ ಬ್ಯಾಂಕಿಗೆ ಒಗಿತೀವಂದ್ರು ಹೆಣ್ಣು ಸಿಗುವಲ್ಲು.
ಹಾ ಹಾ,
ಸಿಗವಲ್ರಾಗ ಅವ್ರೀಗ.
ಕಿವು ಚೆಕ್ ಮಾಡ್ಲಕ್ಕೆದ್ದಾನ್ರಿ
ನೀವು ಚೆಕ್ ಮಾಡ್ತಾನತ್ತಿ ಒಂದು ಬ್ಯಾರೆ.
ಹ್ಞೂ ಇರ್ಲಿ,
ಚೆಕ್ ಯಾರು ಮಾಡ್ತಾರ ಗೊತ್ತಿಲ್ಲ ಅವನು. ಹಾ
ಹೆಣ್ಮಕ್ಳ ಸುಮಾರ ಗಣಮಗ ಶ್ರೇಷ್ಠ ಅಂತ ಹೇಳತ್ಯಾನ, ಚೆಕ್ ಮಾಡ್ಲಾಕತ್ಯಾನ.
ಹಾ, ಹೌದು ಹೌದು, ಚೆಕ್ ಮಾಡ್ಲಾಕ ಶಾಣೆ ಭಾಳ. ಹ್ಮ್, ಹೌದು.
ಹಾ, ನನಗೊಂದ್ ಜರ ಸಂಶಯ ಬರ್ತದ್ರಿ.
ಹೆಂಗ?
ಈಗ ಮಾನ್ಯ ನಿಮ್ಮಂತ ಬಂದು ದಗದ ಮಾಡಿದ್ದ
ಹಾ, ಏನ್ ಮಾಡಿದ್ದ?
ನಮ್ಮ ಶಿರಸ್ಯಾಡ ಗ್ರಾಮದಂತ ಊರಾಗ ದೊಡ್ಡ ದನಗಳ ಪ್ಯಾಟಿ ಕೂಡ್ತತಿ ಅನ್ನೋದು ಜಗದಾಗ ಎಲ್ಲ ಕಡೆ ವಾಯಿನ ಆಗಿ ಬಿಟ್ಟಿತ್ತು, ಗೊತ್ತಾಗಿತ್ತು.
ಹಾ ಹಾ, ಗೊತ್ತಾತ. ಹಾ ಹಾ,
ಅವಾಗ ಏನಾಗಿತ್ತಪ್ಪ ಅಂದ್ರ, ಒಂದ್ ಎತ್ತ ಖರೀದಿ ಮಾಡ್ಲಕ್ ಹೋಗ್ಬೇಕಂತ ತಿಳ್ಕೊಂಡ ನಿಮ್ಮಂಥವ್ರು ಏನ್ ಮಾಡಿದ್ರು, ಕಿಶೆದಾಗ ಒಂದ್ ಐವತ್ತು ಸಾವಿರ ಇಟ್ಕೊಂಡೆ ಎತ್ತ ಖರೀದಿ ಮಾಡ್ಬೇಕಂತ ಪ್ಯಾಟ್ಯಾಗ ಹೋದ್ರ.
ಏನಾಗಿತ್ತು? ಹಾ ಹಾ ಹಾ, ಆದ್ರ ಹೋದ್ರಲ್ಲ.
ಪ್ಯಾಟ್ಯಾಗ ಹೋದ್ರು ಕಣದಾಳ ಎತ್ತಂತ ಎತ್ತು ಭಾಳ ನೀಟ್ ನಿಂತಿತ್ತು ಸಂತ್ಯಾಗ.
ಹಾ ಹಾ, ಒಳ್ಳೆ ಎತ್ತರ ತಯಾರಿತ್ತು.
ಇದ್ರಗತ್ಲೆ ಇದ್ಯಾಂಗ ನಿಂತೈತಿಲ್ಲ, ನಿಂದಿರ್ತೈತ್ಲ ಈಗ ಕಿಂಗ ಎತ್ತು ಭಾಳ ನೀಟಿತ್ತು, ಕಣ್ಣ ಮೂಗ ಕಿವಿಲೆ ಬಾಯಿಲೆ ಚಂದಿತ್ತು, ಉದ್ದ ಬೀಸ ಇತ್ತು.
ಹಾ ಹಾ, ಒಳ್ಳೆ ನೇಟಿತ್ತ, ನೋಡ್ಲಾಕ ಚಂದ ಇತ್ತ. ಹಾ ಹಾ ಹಾ
ಹಾ, ಇದು ಯಾವ ಮಾತಿ ಹೇಳತ್ತೀನಿ? ಚೆಕ್ ಮಾಡ್ತಾರಂದಿಲೆ ಕಾ ಮಾತಿ ಹೇಳತ್ತೀನಿ ನಿನಗ.
ಹಾ ಹಾ ಹಾ
ಪ್ಯಾಟ್ಯಾಗ ಹೋದ್ರು ಸ್ವಾಭಾವಿಕ ಹೋದ ತಕ್ಷಣ ಒಬ್ಬ ಕೇಳ್ದ, ಈ ಎತ್ತಿನ ರೇಟ್ ಏನ, ಎತ್ತ ಎಟ್ಟು ಕೊಟ್ರ ಕೊಡ್ತೀರಿ ಅಂದಾಗ ಅವೇನು ಹೇಳ್ಬೇಕ್ರಿ, ಭಾಳ ಏನಿಲ್ಲ, ಐವತ್ತು ಸಾವಿರ ಕೊಟ್ರ ಕೊಡ್ತೀವಿ ಅಂದಿವ.
ಹಾ, ಏನತ್ತ? ಏನ ಅವ ಹೇಳ್ದ? ಹಾ ಹಾ, ಇರ್ಲಿ ಅಂದ ಅವನು.
ಐವತ್ತು ಸಾವಿರ ಆತ, ಐವತ್ತು ಸಾವಿರ ತಗೊಂಡ ತಗೋಲೆ ಖರೆ, ಎತ್ತರೆ ಚಲೋ ಐತಿ ನೋಡ್ಲಾಕ, ಖರೆ ನಾವು ಜರ ಎತ್ತ ಚೆಕ್ ಮಾಡ್ತಾನ ಅಂದವ.
ಹಾ, ಎಷ್ಟು ಚಲೋ ಐತಿ. ಹಾ, ಐವತ್ತು ಸಾವಿರ ತಗೋ. ಹಾ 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 ಇದನ್ನ
ಎತ್ತ ಜರ ಚೆಕ್ ಮಾಡ್ತಾನ.
ಹಾ
ಅವಾಗಂದವ ಏನು ಚೆಕ್ ಮಾಡ್ಕೋತೀರಿ ಮಾಡ್ಕೋರಿ, ಮೊದಲ ಚೆಕ್ ಮಾಡ್ರಿ, ಹಿಂದಾಗಡೆ ರೊಕ್ಕ ಕೊಡ್ರಿ ಅಂದಿವ ಎತ್ತಿನ ಮಾಲಕ.
ಹಾ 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 ಹೌದು.
ಅತ್ತ ನಿಮ್ಮಂಥವ್ರು ಶಾನೆ ಇದ್ರಿಪ್ಪ.
ಹಾ ತಿರುಗಾಡಿ
ಹೋದ್ರು ತಿರುಗಾಡಿ ಸುತ್ತ ಹೊಡೆದು ನೋಡ್ತಿದ್ರು.
ಚೆಕ್ ಮಾಡಿ ನೋಡ್ರಿ ನನ್ನ ಎತ್ತ.
ಈ ಕಣದಾಳ ಎತ್ತಿ ಮುಕ್ಕಳಿ ಮೇಲೆ ಕಸಬರಿಗೆ ಸುಳಿ ಇತ್ತಿದಕ್ಕ
ಹಾ ಕಸಬಾರಿಗೆ ಸುಳಿಯಿತ್ತು.
ಬಿಟ್ಟ ಬಂದಾರ. ಇದನ್ನ ಇದನ್ನ ಹತ್ತು ಸಾವಿರಕ್ಕೂ ಯಾವ ಕೇಳಂಗಿಲ್ಲ ಹೋಗಂದಾರ.
ಹಾ
ಹೋಗಂದಾರ ಅವ್ರ.
ನೀ ಅಗದಿ ಚೊಕ್ಕ, ನಿನ್ನ ತ್ಯಾಕ ಏನು ಮುಕ್ಕಿಲ್ಲ, ಮ ನಿನಗೆ ಯಾಕೆ ಕಸಬರಿಗೆ ಸುಳಿ ಐತಿ?
ಹಾ ಇಲ್ಲ,
ಹೋ ನನ್ನ ಕಾಲಾಗಿನ ಕರ
ಕರ ಹೋತದ.
ಹೋತತಿ. ಮತ್ತೊಂದು ಮಾತು ಹೇಳೇನ್ರಿ,
ಮತ್ತೇನ್ ಹೇಳ್ತಾನು?
ಹೆಣ್ಮಕ್ಳ ಏನ ಮಾಡಿದ್ರು ಹೆಣ್ಮಕ್ಳು ಬರೀ ಮುಗುಲನ ನೋಡ್ತಾರತ್ರಿ.
ಹಾ
ಮಾತು ಎಲ್ಲಿ ಓದಿಟ್ಟಾನ ವಿಚಾರ ಮಾಡ್ರಿ.
ಹಾ
ಮಸಬಿನಾಳ ವಿದ್ಯಾ ಬರೀ ಮುಗುಲನ ನೋಡ್ಲತ್ತೇಳತ್ ಹೇಳತ್ಯಾನ,
ಹಾ ಹಂಗ ಹೊತ್ತ ಮಣಿಗಿದಾಗ ಹೊಲ್ಕಟ್ಟು ಮಾತಾಡ್ತಾನ.
ಚಟ ಐತ್ರಿ ಅವಂಗದ.
ಹಾ
ಇರ್ಲಿ, ವಿದ್ಯಾ ಮುಗುಲ ನೋಡ್ತಾಳತ್ ಹೇಳ್ದಿ, ಕರೆ ಕರೆ ಹಾನಿ ಮಾಡಿ ಹೇಳ ಲಕ್ಷ್ಮಣ, ಯಾರು ಮುಗುಲ ನೋಡ್ತಾರು?
ಹಾ ಹಾ ಯಾರ?
ಈಗ ಆಕಳ ತ್ಯಾಕ ಹೋರಿ ಹೋಗಿರ್ತದಪ್ಪ,
ಹಾ
ಆಕಳ ತ್ಯಾಕ ಹೋಗಿರ್ತದ ಹೋರಿ, ಕರೆ ಮುಗುಲ ನೋಡುದು ಅದ ಮೊದಲು ಮಾಡ್ತತಿ, ಆಕಳ ನೋಡಂಗಿಲ್ಲ.
ಹೋಗಿರ್ತೈತಿ. ಹಾ ಮೊದಲು ಆಕಳು ಹುಚ್ಚಿ ಕುಡ್ದು ಆಯ್ತು ಮುಗಲ ನೋಡಿ ಆಯ್ತು ಮುಂದಿಂದ
ಹಾ, ಮೊದಲು ಉಚ್ಚಿ ಕುಡಿತೈತ್ರಿ.
ಮುಗುಲ ಯಾವ್ದು ನೋಡ್ತದ್ರಿ? ಆಕಳ ನೋಡ್ತತೇನ?
ಹೋರಿನ ನೋಡ.
ಇಲ್ಲ ಇಲ್ಲ,
ಸುಮ್ಮನೆ ನಿನಗೆ ದನಗಳ ಮ್ಯಾಗ ಹಾಕಿ ಹೇಳತ್ತೀನಿ, ಏನು ಮನುಷ್ಯರ ಮೇಲೆ ಬಂದಿ ಅಂದ್ರೆ ನೀನು ಬಿಡಂಗೇ ಇಲ್ಲ. ಮತ್ತು ನಾ ಹೇಳಿ ಕೇಳಿ ಸುಮ್ಮ ದನಗಳ ಮ್ಯಾಗ ಹಚ್ಚಿ ಹೇಳತ್ತೀನಿ ನಿನಗ.
ಇರ್ಲಿ ಇರ್ಲಿ ಇರ್ಲಿ. ಹಾ ಪರ್ಯಾಗ ಹಾ ಹಂಗ ಮರ್ಯಾದೆ ಕಾಯ್ಬೇಕಲ್ಲ.
ಮಾ ಜರ ಮಾ ನೋಡು, ಮಾತು ಘಾತೈತಿ, ಮಾತು ಮುತ್ತೈತಿ, ಮಾತು ಮಾಣಿಕೈತಿ, ಮಾತು ರತ್ನ ಐತಿ.
ಹಾ ಅವನ
ಆಕಳ ತ್ಯಾಕ ಹೋಗಿರ್ತೈತಿ ಹೋರಿ, ಹೋದ್ರ ಪ್ಲೇ ಗಪ್ಪ ಹೋಗಂಗಿಲ್ರಿ ಅದ.
ಇಲ್ಲ ಇಲ್ಲ.
ಮೊದಲ ಕುಡಿತಾ ಆಕಳ ಉಚ್ಚಿ ಮೊದಲ ಮುಗುಲ ನೋಡುದು, ಮುಂದೆ ಡ್ಯೂಟಿ ಚಾಲು.
ಹಾ ಹಾ ಹಾ
ಮುಗುಲ ನೋಡವ್ ನೀ, ನಿನ್ನ ಮುಗುಲ ನೋಡಂಗ ಮಾಡಕಿನ್ನ ಮ ಇದ್ರೊಳಗ ಅಷ್ಟ ತಿಳ್ಕೊತಮ್ಮ ಸೂಕ್ಷ್ಮಿ.
ನೀ ಹಾ ಮತ್ತೆ ಬೇರೆ ಹೇಳ್ತಾನವ.
ಏನ
ದುರ್ವಾಸ ಋಷಿ ಏನಣ್ಣ ನೀರಾಗ ಸುಮ್ ಕೂತಿದ್ದತ್ತ, ಇವ ಆದ್ರ ಎದ್ದು ಹಂಗ ಬಂದು ದೇವ್ರ ತೋರಿಸ್ತಿದ್ದತ್ತ ನಮಗ.
ಹಾ ಅವ್ರನ್ನ ಇಲ್ಲಿ
ಹಾ, ಇವು ಎದ್ದ ಹಂಗ ಬರ್ತಿದತ್ತ.
ಅವ ಗೊತ್ತಿಲ್ಲ ಮತ್ತೆ ಚಾಕು ಇರ್ತತಿ ಅತ್ತ.
ಚಾಕುರಿ.
ಮತ್ ದೇವ್ರ ತೋರ್ಸ್ಲಕ್ ಬಂದಂದ್ರ
ಹಾ, ಮತ್ ಹಂಗ ಎದ್ದ ಬಂದ ಚಾಕುನ ತಗೊಂಡ ಕೈಯಾಗ.
ಇರ್ಲಿ, ಹೇಳತ್ತೇನಿಪ್ಪ.
ಹಾ
ಖರೆ ಯಾಕೋ ಮಾತು ಜರ ತೊದಲ್ಸಲತ್ತೇನ.
ಹೌದೌದು, ಗಡಬಡಿಗೆ ಬಿದ್ದೈತಿ ಹುಡುಗ.
ಅಹಿಲ್ಯನ ಗಂಡನ ಹೆಸರು ಏನು?
ಹಾ ಗೌತಮ ಗೌತಮ ಇವ ದುರ್ವಾಸ ತಾನ, ಅವನ್ ತಲೆ ಕೆಟ್ಟೈತಿ ಅವಂದ.
ಗೌತಮ್ ಋಷಿ. ಇವೇನು ಹೇಳ್ತಾನು? ದುರ್ವಾಸ ಋಷಿ ಅಂತ ಹೇಳತ್ತೇನ. ಧಾರವಾಡ ಗುಳಿಗೆ ಅದ ಮುಗ್ದವನ ಗಂಡ ಹಾಡವಂಗ ಅವಂಗ ಹೆಂಗಾಗ್ಯದ ಗೊತ್ತೈತೇನ್ರಿ?
ಹಾ ಹಾ
ಇವನಂತ ಒಂದ್ ದಗದ ಮಾಡ್ತಿದ್ದೀಪ್ಪ.
ಏನ್ ಮಾಡಿದ್ದ?
ಹಾದಿ ದಂಡಿಗೆ ಶೇರಿ ನೇಯ್ತಿದ್ದ,
ಹಾದಿ ದಾಂಡಿಗೆ ಸೀರಿ ನೇಯ್ಕೋತ್ ಕುಂಡಿರ್ತಿದ್ದ ಅವನೇನು.
ಶೇರಿ ನೇಯ್ಕೋತ ಕುಂಡಿರ್ತಿದ್ದ.
ಹಾ
ನನ್ನಂತಕ್ಕೆ ಒಬ್ಬಾಕಿ ಹೆಣ್ಮಗಳ ನೀರು ತರ್ಲಾಕ್ ಹೋಗ್ತಿದ್ದಳ ಅದ ದಾರಿಯಾಗ.
ಹಾ ಮತ್ತ ಅಲ್ಲೇ ಐತಕ್ಕೆ ಮನಿ, ಅವನ ಮುಂದೆ ಮುಂದೆ ಹಾದು ಹೋಗ್ಬೇಕಲ್ಲ.
ಅವನ ಮನಿ ಮುಂದೆ ಹಾದು ಹೋಗ್ತಿಳು.
ಹಾ
ಆಕಿ ನೀರಿನ ಕೊಡ ತಗೊಂಡ ಹೊರಗೆ ಬಂದಳಂದ್ರ
ಇವನ ಮನಿ ಮುಂದೆ ಹಾದಳಂದ್ರ ಏನತ್ತಿದ್ದ?
ಇವೇನತ್ತಿದ್ರಿ? ನೂರು ಹೋಗ್ಲಿ ನೂರು ಬರ್ಲಿ, ನೂರು ಹೋಗ್ಲಿ ನೂರು ಬರ್ಲಿ.
ದಿನ ಈ ಚಾಲೂನ ಹಾಕಿ ಬರೋಣ.
ಆಕಿ ಬಂದಳಂದ್ರೆ ಇವನ ಡ್ಯೂಟಿ ಚಾಲೂನ, ನೂರು ಹೋಗ್ಲಿ ನೂರು ಬರ್ಲಿ.
ನೂರ ಹೋಗ್ಲಿ ನೂರು. ಹಾ,
ಕೇಳಿ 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 ತಲಿ ಚಿಟ್ಟು ಹೊಡೆದು ಹೋತ್ ಹಾಕಿದ್ವಿ.
ಮತ್ತೆ ಏಸನ ಕೇಳ್ಬೇಕು ಇವಂದು ಹಂಗಾಕಿ
ಮನ್ಯಾಗ ಅತ್ತಿ ಮಾವ ಬಳಗ ಜರ ನೇಟಿತ್ತು, ಹೋಗಿ ಹೇಳಕಿ ಸೀರೆ ನೇಯ್ಲತ್ತೈತಿ ಅದು ಕಣದಾಳ ಲಕ್ಷ್ಮಣ ಹಿಂಗ ಅಲ್ಲಾಕತ್ತೈತಿ ನನಗ,
ಹಿಂಗೆಲ್ಲ ಆಚಾನ ನನಗ. ನಾ ಹೋಗಾಗೊಮ್ಮೆ ಹಿಂಗತ್ತೈತಿ.
ಬರಾಗೊಮ್ಮೆ ಹಿಂಗ ಹತ್ತೈತಿ.
ಹಾ
ಹೋಗಿ ಮನೆಗೆ ಹೋಗಿ ಸಣ್ಣಂಗಿ ನೇದ್ರಿ ಇವನವ್ರ
ಹಾ, ಗಾಂವ್ ಮಾಡಿ ಜೇಜಿರ ಅವರು.
ಗಾಂವ್ ಮಾಡಿ ಜೈಜಿರು.
ಹಾ
ಮರುದಿವ್ಸ ಮಾತ ಅದ ಹಾದಿ ಮ್ಯಾಗಿಂದ ಹೊಂಟಳಿಕಿ.
ಹಾ, ಮತ್ತೆ ಕೂತೇ ಇದ್ಲ ಸೀರೆ ನೇಯ್ಕೋತ.
ಎದಕ್ಕ ನೀರಿಗೆ ಹೊಂಟಳು ಮಾತ ಅಲ್ಲಿ ಕೂತಿದ್ದಿವ.
ಹಾ,
ಅವಾಗ ಆಕಿ ನೋಡಿ ಏನು ಅನ್ಬೇಕಿವ, ಪೈಲಾದಲ್ಲಿ ನೂರು ಹೋಗ್ಲಿ ನೂರು ಬರ್ಲಿ ಅತ್ತಿದ್ದಲ್ಲ, ಅದನ್ನ ಬಿಟ್ಟ ಯಾರು ಹೋಗುವರಕ್ಕ ಯಾರು ಬರುವರಕ್ಕ, ಯಾರು ಉಸಾಬ್ರಿಲ್ಲ ಯಾರು ಪಂಚಿತಿಲ್ಲ.
ಪೈಲೆದಲ್ಲಿ ನೀವು ಮತ್ತೆ ಬೇರೆ ಅಂದನ. ಹಾ, ಅದನ್ನ ಬಿಟ್ಟ ಮತ್ತೆ ಹಿಂಗ ಚಾಲು ಇಲ್ಲ ಲಾಟಿ ಬಿದ್ದುಲ್ಲ.
ಒದಕಿ ಬಿದ್ದು ಅಂದ್ರೆ ಹಿಂಗ ಚಲೋ ಇತ್ತಂದ್ರ ಹಂಗ.
ಹಾ,
ಲಕ್ಷ್ಮಣನ ಕೇಳುದಗದ ಬೇರೆ, ನೀ ಹೇಳೋದ ಬೇರೆ.
ನೀ ಹೇಳುದ ಬೇರೆ. ಹಾ, ನಡಿ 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 ನಡಿ.
ಇರ್ಲಿ ನಡಿಲಿ ಸಣ್ಣಂಗೆ. ಜಗತ್ತಿಕ ಜಗತ್ತೆ ಕನಸಿದೆಯ ಮಂತ್ರದಿಂದ ಮಾಡಿ ಇಟ್ಟೆ, ಮಂತ್ರದಿಂದ ಮಾಡಿ ಇಟ್ಟೆ.
ಪಡಿಸಿದಿ ಜಗದಂಬ ಮಂತ್ರದಿಂದ ಮಾಡಿ ಇಟ್ಟಿ ಬಿಂಬ, ಮಾಡಿ ಇಟ್ಟಿ ಬಿಂಬ.
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿ
ನೋಡಿದರ
ಎಲ್ಲ ಮಾತವಬ್ಬ,
ಎಲ್ಲ ಮತ್ತ ಜಗತ್ತಿನೊಳಗ ಎಲ್ಲ, ಪೂರ್ವದೊಳಗ ಎಲ್ಲೋ ಮತ್ತ.
ಎಲ್ಲ ಮಾತವಬ್ಬ, ಬಾಗಿಯಗ ಗಾಗಿಯಗ
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ
ಹುಡುಕಿ ಎಲ್ಲ ಮಾತವಬ್ಬ,
ಜಗತ್ತದೊಳಗ ಎಲ್ಲ ಮತ್ತ.
ಎಲ್ಲ ಮಾತವಬ್ಬ. ಗಾಗಿಯಗ
ಪೂರ್ವದಲ್ಲಿ ಇಟ್ಟ ನೀರ ಒಳಗ ಬಿದ್ದ ಅಳತಿದ್ದ, ಒಳಗ ಬಿದ್ದ ಅಳತಿದ್ದ ನಿನ್ನ ಸಾಂಬ.
ಕಂಬ ಒಳಗ ಬಿದ್ದ ಅಳತಿಯದ ನಿನ್ನ ಸಂಬ, ನಿನ್ನ ಸಂಬ. ಹಾ
ಏ ಜಲ ಮುರದ ತಾನೆಲ ಮಾಡಿ
ತಾನೆಲ ಕೂತಿದಾಳು ರಂಬ,
ಮೇಲೆ
ನೆತ್ತಿ ಮ್ಯಾಲ ಕೋಟಿದಾಳು, ಎದಿಯ ಮ್ಯಾಲ ನೆತ್ತಿದಾಳು.
ರಂಬ ಗಾಗಿಯಗ ಗಾಗಿಯಗ
ಏ ಜಲ ಮುರದ ತಾನೆಲ ಮಾಡಿ
ಮೇಲೆ ಕೂತಿದಾಳು ರಂಬ,
ನೆತ್ತಿ ಮ್ಯಾಲ ಕೋಟಿದಾಳು, ಎದಿಯ ಮ್ಯಾಲ ನೆತ್ತಿದಾಳು.
ರಂಬ ರಂಬ. ಗಾಗಿಯಗ
ಬಾಳಿಗೆರಿ ಊರೈತಿ ದೇವಿ ನಿನ್ನ ಗುಡಿಯ ಕಲ್ಲ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ಎಂಬ ದೇವಿ ನಿನ್ನ ಗುಡಿಯ ಕಲ್ಲ ಕಂಬ, ಗುಡಿಯ ಕಲ್ಲ ಕಂಬ.
ಏ ವಸ್ತಾದಪ್ಪನ ನಿನ್ನ ನೆನೆಯ ತಾನ,
ನಿನ್ನ ಒಲಿಯವ ಜಗದಂಬ, ಒಲಿಯವ ಜಗದಂಬ,
ಎಂದ ನಮಗ ಒಲಿಯವ, ಗಂಡ ಹಾಡಂಗ ಒದಿಯವ.
ಜಗದಂಬ.
ಏ ವಸ್ತಾದಪ್ಪನ ನಿನ್ನ ನೆನೆಯ ತಾನ,
ಒಲಿಯವ ಜಗದಂಬ,
ಮೂರು ಮಂದಿಗೆ ಒಲಿಯವ.
ಜಗದಂಬ.
ಮತ್ತೇನು ಹೇಳತ್ತೇನ್ರಿ?
ನಮ್ಮನ್ನು ತುಂಡು ಮಾಡ್ತಾನತ್ತ,
ಹಾ ರೀ.
ಎದಕ್ಕ?
ಕಡಿತಾನತ್ತ.
ಹಾ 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 ಇರ್ಲಿ ಇರ್ಲಿ. ಯಾವ ಪರಶುರಾಮ
ಅಂದ್ರ ಹಾ ಪರಶುರಾಮ ಇದ್ದಾವ.
ಪರಶುರಾಮ ಎಲ್ಲಮ್ಮನ ಕಡ್ದತ್ರಿ.
ಎಲ್ಲಮ್ಮನ ಕಡದಾನು
ಹಾ ಹಾ
ಹಾ ರೀ.
ಹಂಗ ನಿನ್ನ ಕಡಿತನಿಂದ ಅಂತ ಹೇಳತ್ತೇನ.
ಹಾ
ಪರಶುರಾಮ ಎಲ್ಲಮ್ಮನ ಕಡದ ಇಲ್ಲ ಅಂದಿಲ್ಲ, ಕರೆ ಹೊಳ್ಳಿ ಅದನ್ನ ಅನುಭವಿಸ್ಯಾನವ.
ಹಾ ಮಾಡಿದ ಉಣಬೇಕಲ್ಲ, ಉಂಡಾನವ.
ಮಾಡಿದ ಉಂಡಾನ. ಹೆಂಗ?
ಹಂಗ
ಅಪ್ಪಗ ತಕ್ಕ ಮಗ ಆಗ್ಬೇಕಾಗಿತ್ತ.
ಅಪ್ಪನ ಮಾತು ಕೇಳಿ.
ಮೊದಲ ನಾಲ್ಕು ಮಂದಿ ಮಕ್ಕಳಿದ್ರು ಜಮದಗ್ನಿಗೆ.
ಹಾ ಹಾ
ಹೇಳ್ತಾ ನಾಲ್ಕು ಮಂದಿ ಮಕ್ಕಳನ್ನ ಕರೆದ, ನಿಮ್ಮ ಅವನು ಇವತ್ತು ಕಡಿಬೇಕು ನೀವ.
ಏನತ್ತ? ಕಡಿಬೇಕ.
ಅವು ನಾಲ್ಕು ಮಂದಿ ಏನಂದ್ರು, ಜನ್ಮ ಕೊಟ್ಟಾಳ ತಾಯಿ, ಆಕಿ ನಾವು ಕಡಿಯಂಗಿಲ್ಲ ಅಂದ್ರಿ ಇವ್ರು.
ತಾಯಿ. ಹಾ
ಕಡಿಯಂಗಿಲ್ಲ ಅಂದದಕ್ಕಾಗಿ ಸುಟ್ಟು ಬೂದಿಯಾಗಿ ಬಿಡ್ರ ಶ್ರಾಪ್ ಕೊಟ್ಟ.
ಹಾ ಕೊಟ್ಟ ಅವರಿಗೆ.
ಅದನ್ನು ನೋಡಿದೀವಿ ಪರಶುರಾಮ, ನಾನು ಬೂದಿ ಮಾಡ್ತಾನ ತಿಳ್ಕೊಂಡ ಜೀವಕ್ಕಂಜಿ ಒಪ್ಪುಕೊಂಡ, ಕರೆ ಹೊಳ್ಳಿ ಕರಾರಿಟ್ಟ.
ಇವ್ ನಾನು ಬೂದಿ ಮಾಡ್ತಾನ ಅಂದಿವ್. ಹಾ ಹಾ ಒಪ್ಪಗೊಂಡ. ಹೆಂಗ ಹೆಂಗ
ಏನಂತ ಹೇಳಿ, ಯಪ್ಪ ನೀ ಕಡಿಯಲ್ಲ ಕತ್ತಿಯಲ್ಲ, ನಾ ಕಡಿತನ, ಕರೆ ನನಗ ಒಂದು ಮೂರು ಕಂಡೀಷನ್ ಅಂದವ, ಕೊಡಬೇಕ.
ಕಡಿತನ. ಹಾ ಮೂರು ವರ ಕೊಡ್ಬೇಕು ನನಗ. ಹಾ
ಏನು ಕೇಳ್ತಿ ಕೇಳಕ್ಕೆ ಅನಕ ಮೊದಲು ಕಡಿ ಅಂದ.
ಹಾ ಹಾ ರುಂಡ ಕಡದ.
ರುಂಡ ಕಡದ ಹೊಳ್ಳಿ ಕೇಳ್ತಾನ, ಏನ ಮಾಡಿದ್ರು ನನ್ನ ಜನ್ಮಕ್ಕ ತಾಯಿ ಬೇಕ, ನನ್ನ ತಾಯಿ ನನಗೆ ಹೆಂಗ ಇದ್ದಳಲ್ಲ ಹಂಗ ಮೊದಲು ನನ್ನ ತಾಯಿನ ಕೂಡ ಅಂದ.
ಹಾ ಎಂತಾದ ಒಂದು ತಾಯಿ ಬೇಕ ಹಂಗ ಮೊದಲು ಕೂಡ. ಹಾ ಹಾ
ಏನ ಕಡ್ದವನ ಬಿಡಬೇಕಾಗಿತ್ತಲ್ಲ, ಹೊಳ್ಳಿ ಕೇಳಬಾರ್ದಲ್ಲ, ಕಡದದ್ ಯಾವಾಗ ಕಮ್ಮಿ ಅದಾಳ ಬಿಟ್ಟು ಬಿಡಬೇಕು.
ಕಡ್ದವ ಹಾ ಬಿಡ್ಬೇಕಲ್ಲ. ಹಾ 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 ಬಿಡ್ಲಾಕ ನಡೆಯಂಗಿಲ್ಲ.
ಹೊಳ್ಳಿ ಯಾಕೆ ಕೇಳಿದಿ?
ಹಾ ಹಾ
ತಾಯಿನ ಕೇಳ್ದ, ನಾಲ್ಕು ಮಂದಿ ಅಣ್ಣತಮ್ಮರು ಬೇಕಂದ, ಅವ್ರನ್ನು ಕೇಳ್ದ.
ಅವ್ರನ್ನೂ ಕೊಟ್ಟ. ಹಾ
ನಿನ್ನಲ್ಲಿರುವಂತ ಸಿಟ್ಟ ಸುಟ್ಟು ಬಗೆ ಅಂದ, ಅದನ್ನು ತೆಗಿಲಕ್ ಹಚ್ಚಿದ.
ಹಾ ಹಾ ತಾಯಿಯದ್ದೇನತ್ತಾಳ
ಆವಾಗ ತಾಯಿ ಒಂದು ಮಾತು ಹೇಳ್ಯಾಳ, ಏ ಪರಶುರಾಮ, ಅಪ್ಪ ಕೂತು ಕಡಿಯನಂಟ್ಲೆ ನನ್ನ ನೀ ಕಡದಿ,
ಅವಂಗ. ಹಾ ನಾನು ಕಡದದಿ ಅಪ್ಪನ ಮಾತು ಕೇಳಿ.
ಅಪ್ಪನ ಮಾತು ಕೇಳಿ ಕರೆ ಮಗನ ಇದನ್ನ ಹೊಳ್ಳಿ ನಿನ್ನ ಕಡೆ ಶೇಡ ತೀರ್ಸ್ಕೋತನಂದಾಳಕಿ.
ಹಾ ಹಾ ತೀರ್ಸೋಳಾದ್ರ ಬಿಡಂಗಿಲ್ಲ.
ಹೆಂಗ?
ಹೆಂಗ?
ಇಲ್ಲಿ ಪರಶುರಾಮನ ಅವತಾರ ಐತಿ ನಿಂದ, ನಾ ಇಲ್ಲಿ ಎಲ್ಲ ಮದನಿ.
ನಿನಗೀಗ ಪರಶುರಾಮದಿ ಎಲ್ಲ ಮದಾನೆ,
ಮುಂದ ತ್ರೇತಾಯುಗದಾಗ ನೀ ರಾಮ ಆಗಿ ಬರ್ತಿ, ಅದ ಜಾಗ ನಾನು ಕೈಕೆ ಆಗಿ ಬರ್ತನಂದಾಳಕಿ.
ನೀ ರಾಮಾಗಿ ಬರ್ತಿ. ಹಾ ಹಾ ನಿನ್ನ ಕೈ ಕೈ ಆಗಿ ಬರ್ತಾನ,
ಹದಿನಾಲ್ಕು ವರ್ಷ ವನವಾಸ ಕಳ್ಸತೀನಿ ನಂದಾಳಕಿ.
ಬಿಡಂಗಿಲ್ಲ.
ಅಲ್ಲಿ ಕೈಕೆಯಾಗಿ ಬಂದಳು.
ಹಾ
ಇಲ್ಲಿ ರಾಮಾಗಿ ಬಂದ ಹದಿನಾಲ್ಕು ವರ್ಷ ವನವಾಸ ಗಂಡದಿ.
ಆಕೆ ಕೈಯಾಗ ಸಿಕ್ಕ.
ಯಾರ ಕೈಯಾಗ? ಅದ ಅವನ ಕೈಯಾಗ.
ಎಲ್ಲಮ್ಮನ ಕೈ ಅದ ಅವ್ವಾನ.
ಮತ್ತೆ ಇವ್ ಎಲ್ಲಿದ್ದು ಯಾರಿಗೆ ಗೊತ್ತವಾಗ?
ಇದನ್ನ ಹುಟ್ಟಿದ್ದಿಲ್ಲ, ಇದನ್ನ ನೀನು ಹುಟ್ಟಿ ಅಂತ ಕಾಣ್ತಾ ಇರ್ತತಿ ಇದೆ ಅಂದ.
ಹಾ, ನಮಗ ಹೇಳ್ತಾನ್ರಿ ಅವ್ರಿ.
ಏನತ್ತ?
ಏ, ಏನ್ ನಿನ್ನೆ ಬಂದಿರಿ ಮತ್ತೆ ಹೇಳ್ತಾನ ನಾವು ಡಪ್ಪ ಬರ್ಸಾವ.
ಇರ್ಲಿ ಇರ್ಲಿ.
ನಾ ಹೇಳಿ ಬಿಡು.
ಈಗ ಒಂದು ಮಾತು ಹೇಳೇನ್ರಿ.
ಏನತ್ತ?
ಎಲ್ಲ ಬಿಟ್ಟಾನಿಪ್ಪ.
ಹಾ.
ಇನ್ನೊಂದು ಮಾತು ಹೇಳೇನ್ರಿ.
ಮತ್ತ?
ಹತ್ತು ಲಗ್ನ ಆಗ್ಲಕ್ಕ ಅವ್ನ್ ಪರ್ಮಿಷನ್ ಐತತ್.
ಯಾಕ ಹಾಡೋದು ಬಿಡ್ತ?